ನೂತನ ನಿರ್ಮಿಸಿ ನಿರ್ಮಿಸಿರುವ ವಸತಿ ಗೃಹಗಳ ಹಾಗೂ ಹೊರರೋಗಿ ವಿಭಾಗ ಉದ್ಘಾಟನೆಯ ಸಮಾರಂಭದ ಅಧ್ಯಕ್ಷತೆ ವಹಿಸಿ ತಮ್ಮ ತಮ್ಮನೆಲ್ಲರನ್ನು ಬಹಳ ಕಳಕಳಿಯಿಂದ ಭಾಷಣ ಮಾಡಿರ್ತಕ್ಕಂಥ ಆತ್ಮೀಯರಾದಂತ ಸ ಅವರೇ ಹಾಗೂ ವೇದಿಕೆ ಮೇಲೆ ಅಸೀಲರಾದಂತ ನಮ್ಮ ಆರೋಗ್ಯ ಇಲಾಖೆಯ ಆಯುಕ್ತರು ಸನ್ಮಾನ್ಯ ರಣದೀಪ್ ಅವರೇ ಮತ್ತು ನಮ್ಮ ಕೋಲಾರ ಜಿಲ್ಲೆಯ ಡಿ ಎಚ್ ಆದಂತ ಡಾಕ್ಟರ್ ಜಗದೀಶ್ ಅವರೇ ಮತ್ತು ಮುಳಬಾಗಿಲಿನ ಆಡಳಿತ ವೈದ್ಯಾಧಿಕಾರಿಗಳಾದಂತಹ ಡಾಕ್ಟರ್ ಸುರೇಂದ್ರ ಕುಮಾರ್ ಅವರೇ ವೇದಿಕೆ ಮೇಲೆ ಪರಿಸ್ಥಿತಿರ್ತಕ್ಕಂಥ ಎಲ್ಲ ಹಿರಿಯ ಅಧಿಕಾರಿಗಳೇ ಹಾಗೂ ಎಲ್ಲ ಗಣ್ಯರೇ ನಗರ ಪಾಲಿಕೆ ಸದಸ್ಯರುಗಳೇ ಎಲ್ಲ ಜನಪ್ರತಿನಿಧಿಗಳೇ ಮತ್ತು ಎಲ್ಲ ಬಂದಿರತಕ್ಕಂತ ಆತ್ಮೀಯ ಸಹೋದರ ಸಹೋದರಿಯರೇ ಆಶಾ ಕಾರ್ಯಕರ್ತರ ಅಂಗನವಾಡಿ ಕಾರ್ಯಕರ್ತರೆ ಮತ್ತು ಎಲ್ಲ ಮಾಧ್ಯಮದ ಸ್ನೇಹಿತರೆ ಇವತ್ತು ಒಂದು ಒಳ್ಳೆಯ ಸೌಲಭ್ಯ ನಮ್ಮ ಮುಳಬಾಗಿನಲ್ಲಿ ನಮ್ಮ ಡಾಕ್ಟರ್ ಗಳಿಗೆ ನರ್ಸ್ ಗಳಿಗೆ ಅವ್ರಿಗೆ ಉಳ್ಕೊಳ್ಳೋದಕ್ಕೆ ಒಂದು ವಸತಿ ಉದ್ಘಾಟನೆ ಆಗಿದೆ ಅದರ ಜೊತೆಯಲ್ಲಿ ಹನ್ನೆರಡು ಹಾಸಿಗೆಗಳ ಒಂದು ಐಸೋಲೇಷನ್ ವಾರ್ಡ್ ಅನ್ನು ಕೂಡ ಉದ್ಘಾಟನೆ ಮಾಡಿದ್ದೇವೆ ಮತ್ತು ಹೊರರೋಗಿ ವಿಭಾಗ ಕಟ್ಟಡಗಳ ಕಟ್ಟಡವನ್ನು ನಿರ್ಮಾಣ ಆಗ್ತಾ ಇದೆ ಅದರ ಮತ್ತು ಅದನ್ನು ಕೂಡ ಅದರ ದುರಸ್ತಿ ಕಾಮಗಾರಿಗಳು ಕೂಡ ಉದ್ಘಾಟನೆ ಮಾಡಿದ್ದೇವೆ ಮತ್ತು ಸುಮಾರು ಎಂಟೂವರೆ ಕೋಟಿ ಹೆಚ್ಚು ಕಡಿಮೆ ಚಿಲ್ಲರೆ ಖರ್ಚಿನಲ್ಲಿ ಈ ಕಾಮಗಾರಿಗಳೆಲ್ಲ ಆಗಿದೆ ಆದ್ರಿಂದ ಇದರಿಂದ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ನಮ್ಮ ಜನರಿಗೆ ಸೇವೆ ನೀಡುವಂಥದಕ್ಕೆ ನಮಗೆ ಇಲಾಖೆಯಿಂದ ಒಂದು ಕೆಲವು ಒಳ್ಳೆ ಒಳ್ಳೊಳ್ಳೆ ಕೆಲಸಗಳಾಗಿದೆ ಅದ್ರ ಜೊತೆಯಲ್ಲಿ ಇಲ್ಲಿ ಏನು ಒಂದು ಎಂ ಸಿ ಎಚ್ ಆಸ್ಪತ್ರೆ ನೂತನವಾದಂತ ಹೊಸ ಎಂ ಸಿ ಎಚ್ ಆಸ್ಪತ್ರೆ ಕೆಲಸ ಪ್ರಾರಂಭ ಆಗಬೇಕಾಗಿದೆ ಅದರ ಒಂದು ಎಸ್ಟಿಮೇಟ್ ಏನಿದೆ ಅದು ಪರಿಷ್ಕರಣೆ ಆಗ್ತಕ್ಕಂಥದ್ದಿದೆ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ ಅಲ್ಲ ಇಪ್ಪತ್ತು ಕೋಟಿ ರೂಪಾಯಿ ಅಲ್ಲಿ ಇನ್ನೊಂದು ಎರಡು ಮೂರು ಕೋಟಿ ರೂಪಾಯಿ ಹೆಚ್ಚಿಗೆ ಬೇಕಾಗಿರೋದ್ರಿಂದ ಯಾಕಂದ್ರೆ ಬರುವಂಥದಕ್ಕೆ ದಾರಿಯೂ ಕೂಡ ಸರಿಯಾದ ರೀತಿಯಲ್ಲಿ ಒಂದು ಒಳ್ಳೆ ರಸ್ತೆಯನ್ನು ಕೂಡ ಇರಬೇಕಾಗ್ತದೆ ಇದೇ ಸ್ಥಳದಲ್ಲಿ ಆಸ್ಪತ್ರೆ ಬರ್ತಾ ಇರೋದ್ರಿಂದ ಅದನ್ನ ಆದಷ್ಟು ಬೇಗ ಈಗ ಈ ವರ್ಷ ನಮ್ಮ ಮುಂದಿನ ವಾರದಿಂದ ಬಹುಶಃ ಪಾರ್ಲಿಮೆಂಟ್ ಚುನಾವಣೆಯ ಘೋಷಣೆ ಆಗ್ತದೆ ಅದ ನಂತರ ಅದಕ್ಕೇನು ಅನುದಾನವನ್ನ ನಾವು ಕೊಡಿಸ್ಬೇಕು ಅಂತ ಇದೆ ಖಂಡಿತವಾಗಿ ಅದನ್ನ ಕೊಡಿಸಿ ಆದಷ್ಟು ಬೇಗ ಮತ್ತೊಮ್ಮೆ ಬಂದಿಲ್ಲಿ ಇದೇ ಸ್ಥಳದಲ್ಲೇ ಈ ಎಂ ಸಿ ಜಿ ಆಸ್ಪತ್ರೆಗೆ ಹುರ್ದಿ ಪೂಜೆಯನ್ನು ನಾವೆಲ್ಲ ಕ್ರಮ ತಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ ಯಾಕೆಂದ್ರೆ ನಮ್ಮ ಜನರಿಗೆ ಒಳ್ಳೆಯ ಆರೋಗ್ಯ ಸೌಲಭ್ಯಗಳು ಇರಬೇಕು ಸರ್ಕಾರದ ಒಂದು ಮುಖ್ಯ ಜವಾಬ್ದಾರಿ ಏನಂತ ಹೇಳಿದ್ರೆ ಜನರಿಗೆ ಒಳ್ಳೆಯ ಶಿಕ್ಷಣ ಒಳ್ಳೆಯ ಆರೋಗ್ಯ ಎರಡನ್ನೂ ನೀಡುವಂಥದ್ದು ಒಳ್ಳೆಯ ಆರೋಗ್ಯ ಇದ್ರೆ ಅವಾಗ ಆ ವ್ಯಕ್ತಿ ತನ್ನ ಒಂದು ಜೀವನದಲ್ಲಿ ಏನು ಸಾಧಿಸಬೇಕು ಅಂತ ಇರ್ತಾನೆ ಅದನ್ನ ಸಾಧನೆ ಮಾಡೋದಕ್ಕೆ ಅವಕಾಶ ಆಗ್ತದೆ ಅವನ ಒಂದು ದೈಹಿಕ ಬೆಳವಣಿಗೆ ಅವರ ಒಂದು ಮಾನಸಿಕ ಬೆಳವಣಿಗೆ ಇದೆಲ್ಲ ಸರಿಯಾದ ರೀತಿಯಲ್ಲಾದರೆ ಅಂದರೆ ಅದು ಒಂದು ಚಿಕ್ಕ ಮಗುವಿನ ಹುಟ್ಟುವಿಕೆಯಿಂದ ಅಥವಾ ಅದು ಏನು ಶಿಶು ಭ್ರೂಣದಲ್ಲಿರುವಂಥ ಶಿಶು ಏನಿದೆ ಅದರ ಒಂದು ಆ ಸಮಯದಿಂದಲೇ ಪ್ರಾರಂಭ ಆಗುತ್ತೆ ಆ ಭ್ರೂಣದ ಒಂದು ಆರೋಗ್ಯ ಕಾಪಾಡುವಂಥದ್ದು ಕೂಡ ಮುಖ್ಯ ಅಲ್ಲಿಂದ ನಾವು ಚೆನ್ನಾಗಿ ನೋಡಿಕೊಂಡ್ರೆ ಅದರಲ್ಲೂ ಕೂಡ ಪ್ರಥಮ ಮೂರು ನಾಲ್ಕು ವರ್ಷ ನಾವು ಒಂದು ಮಗುವಿನ ಸರಿಯಾದ ರೀತಿಯ ಬೆಳವಣಿಗೆಗೆ ಪೌಷ್ಟಿಕಾಂಶ ಎಲ್ಲವನ್ನು ಕೂಡ ನೀಡಿದ್ರೆ ಅದು ಇಡೀ ಜೀವನ ಪರ್ಯಂತ ಆ ವ್ಯಕ್ತಿಗೆ ಒಂದು ಒಳ್ಳೆಯ ಫೌಂಡೇಶನ್ ಸಿಕ್ಕಂಗೆ ಆಗ್ತದೆ ಆ ಚಿಕ್ಕ ವಯಸ್ಸಿನಲ್ಲಿ ಏನು ನಾವು ಅಗತ್ಯ ಇರುವಂಥ ಒಂದು ಪೌಷ್ಟಿಕ ಆಹಾರಗಳು ಅಗತ್ಯ ಇರುವಂಥ ಏನು ಔಷಧಿಗಳು ಗಳು ಎಲ್ಲವನ್ನು ಕೊಟ್ರೆ ಇಡೀ ಜೀವನ ಪರ್ಯಂತ ಆ ಮಗುವಿನ ದೈಹಿಕ ಬೆಳವಣಿಗೆ ಅದರ ಮೆದುಳುವಿನ ಏನ್ ಬ್ರೈನಿನ ಒಂದು ಬೆಳವಣಿಗೆ ಇದೆಲ್ಲ ಕೂಡ ಮಾನಸಿಕ ಬೆಳವಣಿಗೆ ಎಲ್ಲ ಚೆನ್ನಾಗ್ ಆಗ್ತದೆ ಅದರಿಂದನೆ ತಾಯಿ ಮತ್ತು ಮಗುವಿನ ಆರೋಗ್ಯ ನಮ್ಮ ಸರ್ಕಾರಕ್ಕೆ ಅಥವಾ ಯಾವುದೇ ಸರ್ಕಾರಕ್ಕೆ ಅದು ಆದ್ಯತೆ ಆಗ್ಲೇಬೇಕು ಅದೇ ಬಹಳ ಪ್ರಮುಖ ಅದಕ್ಕೋಸ್ಕರನೇ ಹಲವಾರು ಈ ರೀತಿ ಕಾರ್ಯಕ್ರಮಗಳನ್ನು ಸರ್ಕಾರ ಮಾಡ್ತಾ ಇರೋಂಥದ್ದು ಆಶಾ ಕಾರ್ಯಕರ್ತರು ನೇಮಕ ಮಾಡ್ಕೊಂಡಿರುವಂಥದ್ದು ಅಂಗನವಾಡಿ ಕಾರ್ಯಕರ್ತರು ನೇಮಕ ಮಾಡ್ಕೊಂಡಿರುವಂಥದ್ದು ಮತ್ತು ಅದ್ರ ಏನು ಅವರಿಗೆ ಕೊಡುವಂತ ಪೌಷ್ಟಿಕ ಆಹಾರ ಕೊಡಬೇಕು ಅವರಿಗೆ ಔಷಧಿಗಳು ಕೊಡಬೇಕು ವ್ಯಾಕ್ಸಿನ್ ಕೊಡಬೇಕು ಅವ್ರ ಚೆನ್ನಾಗಿ ನೋಡ್ಕೋಬೇಕು ಇದು ಯಾಕಂತ ಹೇಳಿದ್ರೆ ಇದು ಒಂದು ನಮ್ಗೆ ಆದ್ಯತೆ ಅದ್ರಲ್ಲಿ ಬೇಕಾದ ಲೋಪದೋಷಗಳು ಇರ್ಬೋದು ಇಲ್ಲ ಅಂತ ಹೇಳಕ್ ಹೋಗಲ್ಲ ಆದ್ರೆ ಅದನ್ನ ನಾವು ಸದೃಢ ಮಾಡತಕ್ಕಂತದ್ದು ಅದನ್ನ ಇನ್ನೂ ಉತ್ತಮಗೊಳಿಸ್ಕೊಳ್ತಕ್ಕಂಥದ್ದೇ ನಮ್ಮ ಆದ್ಯತೆ ಆಗಬೇಕು ಅದರ ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಾಗಿ ಮಾಡಬೇಕ ಮಾಡ್ತಕ್ಕಂಥದಕ್ಕೆ ನಾವು ಖಂಡಿತವಾಗಿ ಕ್ರಮಗಳು ತಗೊಳ್ತಾ ಇದ್ದೀವಿ ಈಗ ಅನೇಮಿ ಮುಕ್ತ ಕರ್ನಾಟಕ ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ ಎಲ್ಲ ಇಡೀ ರಾಜ್ಯದ ಎಲ್ಲ ನಮ್ಮ ವಿಶೇಷವಾಗಿ ಹೆಣ್ಣು ಮಕ್ಕಳ ಅವರ ಒಂದು ತಪಾಸಣೆಯನ್ನ ಮಾಡಿಸಿ ಅವರಿಗೆ ಪ್ರತಿಯೊಂದು ಮಗುವಿಂದ ಹಿಡಿದು ಏನು ಅದೇ ಅರಿಯಾದ ಹೆಣ್ಮಕ್ಳು ಏನು ಇದ್ದಾರೆ ಅವರನ್ನು ಮತ್ತು ಬಾಣಂತಿಯರು ಅಲ್ಲಿವರೆಗೂ ಅವರ ಒಂದು ಅನೇಮಿಯಾ ಏನಿರ್ತಕ್ಕಂಥದ್ದಿದೆ ಅಂದ್ರೆ ರಕ್ತಹೀನತೆ ಅದು ಸರಿಪಡಿಸ್ತಕ್ಕಂಥದ್ದಕ್ಕೆ ಒಂದು ದೊಡ್ಡ ಕಾರ್ಯಕ್ರಮ ಇವತ್ತು ನಮ್ಮ ಸರ್ಕಾರ ಪ್ರಾರಂಭ ಮಾಡಿದೆ ಈಗಾಗಲೇ ತಪಾಸಣೆ ನಡೀತಾ ಇದೆ ಎಲ್ಲ ಕಾಲೇಜ್ಗೆ ಹೋಗುವಂತ ಎಲ್ಲ ಹೆಣ್ಮಕ್ಳದ್ದು ಆಗಿದೆ ಈಗ ಶಾಲೆಗೆ ಹೋಗುವಂತ ಹೆಣ್ಮಕ್ಳದ್ದು ಕೂಡ ಪ್ರಾರಂಭ ಮಾಡ್ತಾ ಇದ್ವಿ ತದನಂತರ ಬೇರೆ ಎಲ್ಲ ಒಂದು ಹೆಣ್ಮಕ್ಳು ಕೂಡ ನಾವು ಅದಕ್ಕೆ ಸೇರಿಸ್ಕೊಡ್ತೀವಿ ಅಂದ್ರೆ ಅನೇಮಿಯಾ ಯಾಕೆ ಅಂತ ಹೇಳಿದ್ರೆ ರಕ್ತಹೀನತೆ ಇದ್ರೆ ಅದು ಬೆಳವಣಿಗೆಗೆ ಕುಂಠಿತ ಆಗ್ತಕ್ಕಂಥದಕ್ಕೆ ಮೂಲ ಕಾರಣ ಅದನ್ನ ನಿವಾರಣೆ ಮಾಡ್ಬೇಕು ಈಗ ಸುಮಾರು ಐವತ್ತು ಪರ್ಸೆಂಟ್ ಅಷ್ಟು ನಮ್ಮ ಮಕ್ಕಳಲ್ಲಿ ಅನೇಮಿಯಾ ಇದೆ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ತೀವ್ರ ಅನಿಮಿಯ ಇದೆ ಅದನ್ನು ಹೋಗ್ಲಾಡಿಸ್ಬೇಕು ಅದಕ್ಕೆ ನಾ ಸಿ ಎಂ ಅವರು ಸಿದ್ದರಾಮಯ್ಯ ಸಾಹೇಬರು ಸುಮಾರು ನೂರ ಎಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಳೆದ ಒಂದು ಎರಡು ಮೂರು ತಿಂಗಳಿಂದ ಅದನ್ನು ಉದ್ಘಾಟನೆ ಮಾಡಿದ್ದೇವೆ ಈಗ ಕಾರ್ಯಗತ ಆಗ್ತಾ ಇದೆ ಮತ್ತು ಹಲವಾರು ಬೇರೆ ಬೇರೆ ನಮ್ಮ ಇಲಾಖೆಯಿಂದ ಅನೇಕ ಕಾರ್ಯಕ್ರಮಗಳನ್ನ ತಗೊಳ್ತಾ ಇದ್ದೀವಿ ಈಗ ನಮ್ಮ ಮಂಜುನಾಥ್ ಅವ್ರು ಹೇಳಿದ್ದಾರೆ ತಾಲೂಕು ಆಸ್ಪತ್ರೆ ಬಹಳ ಕೆಟ್ಟ ಇದೆ ಅಂತ ಅವ್ರು ಹೇಳಿದ್ದಾರೆ ನಿಜವಾಗ್ಲೂ ನಾವು ಅದಕ್ಕೆ ಭೇಟಿ ಕೊಡಬೇಕಾಗಿತ್ತು ಭೇಟಿ ಭೇಟಿ ಅವ್ರು ಯಾಕೆ ಅದು ಬಹುಶಃ ತುಂಬಾ ಹಾಳಾಗಿದೆ ಅದಕ್ಕೆ ಹೋಗಬಾರ್ದು ಅಂತ ತೀರ್ಮಾನ ಮಾಡಿದ್ರೆ ಗೊತ್ತಿಲ್ಲ ಆದ್ರೆ ಅಂಥದ್ದೆಲ್ಲ ಹೋಗಿ ನಾನು ನೋಡ್ಬೇಕಾಗಿತ್ತು ಆದ್ರೆ ಖಂಡಿತ ನಾನು ಅವ್ರಿಗೆ ಆಶ್ವಾಸನೆ ಕೊಡ್ತೀನಿ ಮುಂದಿನ ದಿವಸಗಳಲ್ಲಿ ನಮ್ಮ ಎಚ್ ಇಂಜಿನಿಯರ್ ಇದಾರೆ ಇಲ್ಲೇ ಬಂದಿದ್ದಾರೆ ಆಸ್ಪತ್ರೆಯ ಅಭಿವೃದ್ಧಿ ಏನು ಮಾಡತಕ್ಕಂಥದ್ದಕ್ಕೆ ಒಂದು ಒಳ್ಳೆ ಎಸ್ಟಿಮೇಟ್ ಅನ್ನ ಮಾಡಿ ಯಾಕಂದ್ರೆ ಪ್ರತಿಯೊಂದು ತಾಲೂಕು ಆಸ್ಪತ್ರೆ ಈಗ ನಾವು ಬಂಗಾರಪೇಟೆ ಹೋಗುದು ಎಷ್ಟು ಚೆನ್ನಾಗಿದೆ ತಾಲೂಕು ಆಸ್ಪತ್ರೆ ಎಲ್ಲ ತಾಲೂಕು ಆಸ್ಪತ್ರೆ ಆತರ ಇರಬೇಕು ಸುಸಜ್ಜಿತವಾದಂತಹ ಆಸ್ಪತ್ರೆ ಇರಬೇಕು ಅಲ್ಲಿರುವಂತ ಶೌಚಾಲಯಗಳು ಚೆನ್ನಾಗಿರ್ಬೇಕು ಕುಡಿಯ ನೀರು ವ್ಯವಸ್ಥೆ ಇರಬೇಕು ಎಲ್ಲ ವಿದ್ಯುತ್ ಶಕ್ತಿ ಎಲ್ಲ ಏನು ಎಲೆಕ್ಟ್ರಿಕಲ್ ಈ ಸಮಸ್ಯೆ ಅದು ಯಾವುದು ಇರಬಾರ್ದು ಮತ್ತು ಕಟ್ಟಡ ಚೆನ್ನಾಗಿರ್ಬೇಕು ಲೀಕೇಜ್ಗಳು ಇರಬಾರ್ದು ಎಲ್ಲ ಕೊಠಡಿಗಳು ಚೆನ್ನಾಗಿರ್ಬೇಕು ಅದು ಆ ಒಂದು ಸೌಕರ್ಯ ಮೂಲ ಸೌಕರ್ಯಗಳು ಸರಿಯಾಗಿರ್ಬೇಕು ತದನಂತರ ಏನೇನು ಸಲಕರಣೆಗಳು ಎಕ್ವಿಪ್ಮೆಂಟ್ಗಳು ಡಾಕ್ಟರ್ಗಳು ನರ್ಸ್ಗಳು ಅದೆಲ್ಲ ಬರ್ತದೆ ಆದ್ರೆ ಮೂಲವಾಗಿ ಆಸ್ಪತ್ರೆ ಒಳಗೆ ಹೋದ್ರೆ ಚೆನ್ನಾಗಿದೆ ಆಸ್ಪತ್ರೆ ಅಂತ ಅನ್ನಿಸ್ಬೇಕು ಆ ವಾತಾವರಣ ಇರಬೇಕು ಪೇಂಟ್ ಆಗಿರ್ಬೇಕು ಎಲ್ಲ ಸ್ವಚ್ಛ ಸ್ವಚ್ಛತೆ ಇರಬೇಕು ನೋಡೋದಕ್ಕೂ ಚೆನ್ನಾಗಿರ್ಬೇಕು ಆ ವ್ಯವಸ್ಥೆಯನ್ನು ತರ್ತಕ್ಕಂಥದ್ದಕ್ಕೆ ನಮ್ಮ ನಾವು ಖಂಡಿತವಾಗಿ ಅದಕ್ಕೆ ಆದ್ಯತೆಯನ್ನ ಇವತ್ತು ನಮ್ಮ ಸರ್ಕಾರ ಮಾಡೋದಕ್ಕೆ ಹೊರಟಿದೆ ಇಡೀ ಕರ್ನಾಟಕದಲ್ಲಿರುವಂತ ಇರುವಂತಹ ಆಸ್ಪತ್ರೆಗಳು ಈಗ ಹೊಸ ಕಟ್ಟೋದಕ್ಕೆ ನಮ್ಗೆ ಬಹಳ ಆಸಕ್ತಿ ಬುದ್ಧಿ ಪೂಜೆ ಮಾಡೋಣ ಹೊಸ ಬಿಲ್ಡಿಂಗ್ ಕಟ್ಟೋಣ ಅಂತ ಆದ್ರೆ ಹಳೇದನ್ನ ನೋಡ್ಕೊಳ್ಳುವಂಥದ್ದು ಅಷ್ಟೇ ಮುಖ್ಯ ಆ ಹಳೇದಕ್ಕೆ ನಾವು ಗಮನ ಕೊಡೋದಿಲ್ಲ ಅದಕ್ಕೆ ನಮ್ಮ ಇವಾಗ ವಿಶೇಷವಾದಂತ ನಮ್ಮ ದೃಷ್ಟಿ ಏನಂತ ಹೇಳಿದ್ರೆ ಆ ಹಳೆಯ ಇರ್ ಇರುವಂತ ವ್ಯವಸ್ಥೆಗಳನ್ನ ಉತ್ತಮ ದರ್ಜೆಗೆ ಏರಿಸುವಂತದ್ದು ಅದರಿಂದ ಈ ಅವರೇ ಸ್ವಲ್ಪ ಎಲ್ಲ ಸಮಗ್ರವಾದಂತ ಒಂದು ಎಸ್ಟಿಮೇಟ್ ಮಾಡಿ ಸುಮ್ಮನೆ ಅದು ಸ್ವಲ್ಪ ಸ್ವಲ್ಪ ಮಾಡ್ಬಿಟ್ಟು ಅದ್ ಕೆಲಸ ಆದಂಗೂ ಆ ಕೆಲಸ ಆದಂಗೂ ಇರ್ತದೆ ಮತ್ತೆ ಅಲ್ಲಿ ಕೂಡ ಆಗಿರೋದಿಲ್ಲ ಆತರ ಆಗ್ಬಾರ್ದು ಕಾಂಪ್ರಿನ್ಸ್ ಆಗಿ ಅದು ಒಂದು ಒಳ್ಳೆಯ ಉತ್ತಮ ಏರಿಸುವಂತ ಆಸ್ಪತ್ರೆ ಮಾಡೋದಕ್ಕೆ ನೀವು ಮಾಡಿ ಎಸ್ಟಿಮೇಟ್ ಮಾಡಿ ಖಂಡಿತವಾಗಿಯೂ ನಾನು ಬರುವ ವರ್ಷದಲ್ಲಿ ಅದು ಈಗ ಈ ವರ್ಷ ಮುಗಿತಾ ಬಂತು ಮಾರ್ಚ್ ತರ್ಟಿ ಫಸ್ಟ್ ಬರುವ ವರ್ಷದ ನಮ್ಮ ಅನುದಾನದಲ್ಲಿ ನಮ್ಮ ಮುಳಭಾಗ ಆಸ್ಪತ್ರೆ ಖಂಡಿತ ಅನುದಾನ ಕೊಡಿಸ್ತೀನಿ ಅಂತ ಈ ಸಂದರ್ಭ ಬಯಸ್ತಾ ಇಲ್ಲ ಅದಾಗ್ಬೇಕು ಇನ್ನೊಂದು ಅವ್ರು ಹೇಳ್ತಾ ಇದ್ರು ಇಲ್ಲೆಲ್ಲ ಅಪ್ಪ ನಿಜವಾಗ್ಲೂ ನೋವಾಯ್ತು ಅವರ ತಾಯಿಯ ಒಂದು ಆಕ್ಸಿಡೆಂಟ್ ಅಲ್ಲಿ ಅವರು ತೀರೋದ್ರು ಅಂತ ಮತ್ತೆ ಸರಿಯಾದ ಸಮಯಕ್ಕೆ ಆಂಬುಲೆನ್ಸ್ ಸಿಗದೆ ಅವರು ಆಸ್ಪತ್ರೆಗೆ ಹೋಗೋಕೆ ಆಗ್ದೇನೆ ಅವರು ತೀರ್ಕೊಂಡಿರ್ತಾರೆ ಈ ತರ ಅನೇಕ ಘಟನೆಗಳು ನಮ್ಮ ಯಾಕಂದ್ರೆ ಈಗ ಫ್ಲೈ ರೋಡ್ಗಳು ಹೈವೇಗಳಂತೂ ದೊಡ್ಡದಾಗ್ತಾ ಇದೆ ಇನ್ನೂ ಫಾಸ್ಟ್ ಆಗಿ ವೆಹಿಕಲ್ಗಳು ಓಡಾಟ ಶುರು ಆಗೋಗಿದೆ ಗಳು ಕೂಡ ಹೆಚ್ಚಾಗ್ತಾ ಇದೆ ಅದರಿಂದ ಆಕ್ಸಿಡೆಂಟ್ಗಳು ಅದರಿಂದ ತುಂಬಾ ಜನ ಸಾವಿಗೆ ಒಳಗಾಗ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ ಅದರಿಂದ ಈ ಸಲ ನಾವು ಒಂದು ವಿಶೇಷ ಕಾರ್ಯಕ್ರಮ ಮೊನ್ನೆ ನಾವು ನಾವು ಈಗ ಅನುಷ್ಠಾನ ಮಾಡ್ತಾ ಇದೀವಿ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಗಳು ಹೆಚ್ಚಾಗ್ತದೆ ಹಾಟ್ಸ್ಪಾಟ್ ಅಂತ ಹೇಳ್ತೀವಿ ಹೆಚ್ಚಾಗುವಂತ ಆಕ್ಸಿಡೆಂಟ್ ಝೋನ್ಗಳಲ್ಲಿ ನಾವು ಅಲ್ಲಿ ಹತ್ರ ಇರುವಂತ ತಾಲೂಕು ಆಸ್ಪತ್ರೆಯಲ್ಲಿ ಇರ್ಬೋದು ಯಾವುದೇ ಹತ್ರ ಇರುವಂತ ನಮ್ಮ ಆಸ್ಪತ್ರೆಯಲ್ಲಿ ಅಲ್ಲಿ ಅವರಿಗೆ ಅಗತ್ಯ ಇರುವಂತಹ ಟ್ರಾಮಾ ಫೆಸಿಲಿಟೀಸ್ ಅನ್ನ ಎಕ್ವಿಪ್ಮೆಂಟ್ ಅನ್ನ ಕೊಟ್ಟು ಮತ್ತು ಅವರಿಗೆ ಅಡಿಷನಲ್ ಆಗಿ ಆಂಬ್ಯುಲೆನ್ಸ್ ಗಳನ್ನ ಕೊಡು ಕೂಡ ಇದಕ್ಕೋಸ್ಕರನೇ ಪ್ರತ್ಯೇಕವಾದಂತ ಆಕ್ಸಿಡೆಂಟ್ ಕೇರ್ ಆ್ಯಂಬುಲೆನ್ಸ್ಗಳು ನಮ್ಮ ಒನ್ ಏಟ್ ಅಲ್ಲ ಇದಕ್ಕೇನೆ ಅವ್ರನ್ನ ಬಂದು ಆಸ್ಪತ್ರೆಗೆ ಸೇರಿಸಬೇಕು ಅಥವಾ ಬೆಂಗಳೂರಿಗೆ ಕರ್ಕೊಂಡು ಹೋಗ್ಬೇಕು ಆ ಒಂದು ಪ್ರತ್ಯೇಕವಾದಂತ ವ್ಯವಸ್ಥೆಯನ್ನ ನಾವು ಈಗ ನಿರ್ಮಾಣ ಮಾಡ್ತಾ ಇದೀವಿ ಈಗ ಈ ವರ್ಷ ಟೆಂಡರ್ ಕರೆದಾಗಿದೆ ಸುಮಾರು ಅರವತ್ತೈದು ಪ್ರತ್ಯೇಕ ಆಂಬುಲೆನ್ಸ್ ಇದಕ್ಕೋಸ್ಕರ ಮಾಡ್ತಾ ಇದ್ದೀವಿ ಮತ್ತು ಈ ಹೈವೇಗಳಲ್ಲಿ ಹಾಟ್ಸ್ಪಾಟ್ಗಳು ಎಲ್ಲೆಲ್ಲಿದೆ ಅಲ್ಲಿ ನಾವು ಅಲ್ಲಿರುವಂತ ಸಿಬ್ಬಂದಿಗೆ ಟ್ರೈನಿಂಗ್ ಅನ್ನು ಕೊಡುವಂತ ಮತ್ತೆ ಅಲ್ಲಿ ಈ ಟ್ರಾಮಾ ಕೇರ್ಗೆ ಬೇಕಾಗಿರುವ ಎಕ್ವಿಪ್ಮೆಂಟ್ ಸಲಕರಣೆಗಳನ್ನ ಕೂಡ ಕೊಡೋದಕ್ಕೆ ಸುಮಾರು ನಲವತ್ ಕೋಟಿ ರೂಪಾಯಿ ಹೆಚ್ಚು ಕಡಿಮೆ ವೆಚ್ಚದಲ್ಲಿ ನಾವು ಇವತ್ತು ರಾಜ್ಯದಲ್ಲಿ ಈಗ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ ಟೆಂಡರ್ ಕೂಡ ಕರೆದಾಗಿದೆ ಅದು ಆದಷ್ಟು ಬೇಗ ಬಹುಶಃ ಆಂಬ್ಯುಲೆನ್ಸ್ ಇನ್ನೇನು ಒಂದು ಎರಡು ಎರಡು ವಾರದಲ್ಲಿ ಬಂದ್ಬಿಡ್ಬೋದು ಎರಡು ಎರಡು ಮೂರು ವಾರ ಒಂದು ತಿಂಗಳಲ್ಲಿ ಬರ್ಬೋದು ಅದಕ್ಕೆಲ್ಲ ಆರ್ಡರ್ ಎಲ್ಲ ಆಗಿದೆ ಟೆಂಡರ್ ಕೂಡ ಫೈನಲೈಸ್ ಆಗಿದೆ ಸೊ ಅದರಿಂದ ಇದು ವರ್ಷಕ್ಕೆ ಇನ್ನೂ ಹೆಚ್ಚು ಸೇರಿಸ್ಕೊಳ್ತೀವಿ ಈ ವರ್ಷ ಅರವತ್ತೈದು ಮಾಡಿದೀವಿ ಮತ್ತು ಕೆಲವು ಕೇಂದ್ರಗಳು ತಗೊಂಡಿದ್ದೀವಿ ಇನ್ನು ಅಗತ್ಯ ಇರುವಂತ ಅದರಿಂದ ಕೋಲಾರಗೂ ಕೂಡ ಬಂದೇ ಬರ್ತದೆ ಅಂದ್ರೆ ಎಲ್ಲಿ ಬರುತ್ತೆ ಅಂತ ನಾನು ಈಗ ಹೇಳಕ್ ಆಗ್ತಾ ಇಲ್ಲ ಅದು ಟ್ರಾ ಹೈವೇ ಅಲ್ಲಿ ಆಕ್ಸಿಡೆಂಟ್ ಸ್ಪಾಟ್ಗಳು ಯಾವುದು ಅಲ್ಲಿ ಇಲ್ಲಿ ಒಂದು ಎರಡು ಮೂರ್ನಾಲ್ಕಾದ್ರು ಇರ್ತದೆ ಇಲ್ಲಿ ಸೊ ಅದನ್ನ ನೋಡ್ಕೊಂಡು ಈ ಹೈವೇ ಅಲ್ಲಿ ನಾವು ಖಂಡಿತ ಅದು ಎಲ್ಲಿ ಹೆಚ್ಚಾಗ್ತದೆ ಅಲ್ಲಿ ಕೊಡ್ತಕ್ಕಂಥದ್ದಕ್ಕೆ ನಾವು ಮಾಡ್ತೀವಿ ಅದ್ರ ಬಹುಶಃ ಮುಳುಭಾಗ ಕೂಡ ಸೇರ್ಕೋಬಹುದು ನಾನು ವಿಚಾರಿಸ್ಕೊಂಡು ಅದನ್ನ ಹೇಳ್ತೀನಿ ಅದೇ ಸಂದರ್ಭದಲ್ಲಿ ಹೇಳಿ ಈ ತರ ನಮ್ಗೆ ಕೆಲಸ ಮಾಡೋದಕ್ಕೆ ಬೇಕಾದಷ್ಟಿದೆ ಕೆಲಸಕ್ಕೆ ಇದು ಈ ಆರೋಗ್ಯ ಇಲಾಖೆ ಹೇಗೆ ಅಂತ ಹೇಳಿದ್ರೆ ಎಷ್ಟು ಮಾಡಿದ್ರು ಕೂಡ ಕಮ್ಮಿ ಇದೆ ಆದ್ರೆ ನಾವು ನಿರಂತರ ಇದನ್ನ ನಾವು ಉತ್ತಮ ದರ್ಜೆಗೆ ಏರಿಸ್ತಾ ಹೋಗ್ಬೇಕು ನಮ್ಮ ಸಿಬ್ಬಂದಿ ದೊಡ್ಡ ಮಟ್ಟದ ಸಿಬ್ಬಂದಿ ಇದಾರೆ ಸಿಬ್ಬಂದಿಯ ಕೊರತೆ ಇದೆ ಡಾಕ್ಟರ್ಸ್ ಕೊರತೆ ಇದೆ ಅದೆಲ್ಲ ನಿವಾರಣೆ ಮಾಡುವಂತ ಕ್ರಮಗಳು ನಾವು ಮಾಡೋದಕ್ಕೆ ಅನೇಕ ಕ್ರಮಗಳು ತಗೊಳ್ತಾ ಇದೀವಿ ಈಗ ಡಾಕ್ಟರ್ಸ್ ಅನ್ನ ನೇಮಕಾತಿ ಮಾಡೋದ್ರಲ್ಲಿ ಸ್ಪೆಷಲಿಸ್ಟ್ ಡಾಕ್ಟರ್ಸ್ನ ಅನೇಕ ಕಡೆ ಸ್ಪೆಷಲಿಸ್ಟ್ ಹುದ್ದೆಗಳು ಖಾಲಿ ಇದೆ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ ತಾಲೂಕು ಆಸ್ಪತ್ರೆಗಳಲ್ಲಿ ಸಮುದಾಯ ಆಸ್ಪತ್ರೆಗಳಲ್ಲಿ ಈಗ ನಮಗೆ ಸರ್ಕಾರ ಸಿದ್ದರಾಮಯ್ಯ ಸಾಹೇಬರು ಅನುಮತಿ ಕೊಟ್ಟಿದ್ದಾರೆ ಎಲ್ಲ ಖಾಲಿ ಇರುವಂತ ಸ್ಪೆಷಲಿಸ್ಟ್ ಪೋಸ್ಟ್ಗಳನ್ನ ಕಾಂಟ್ರಾಕ್ಟ್ ಬೇಸಿಸ್ ಫಿಲ್ಅಪ್ ಮಾಡ್ಕೊಳ್ಳಿ ನೀವು ನೇಮಕಾತಿ ಆಗೋ ಆಗುವವರೆಗೂ ಕಾಯ್ಬಿ ಕಾಯ್ಬೇಡಿ ಅಂತ ಹೇಳಿ ಸ್ಪೆಷಲಿಸ್ಟ್ ಡಾಕ್ಟರ್ಗಳನ್ನ ನಾವು ಹೈರ್ ಮಾಡೋದಿಕ್ಕೆ ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ ಎಲ್ಲೆಲ್ಲಿ ಖಾಲಿ ಇರುವಂತ ಜಿಲ್ಲಾ ತಾಲೂಕು ಮಟ್ಟದಲ್ಲಿ ಈಗ ಅವಕಾಶ ಕೊಟ್ಟಿದ್ದಾರೆ ಪ್ರಥಮ ಪಾಲಿಕೆ ಸರ್ಕಾರ ಅದನ್ನು ಕೂಡ ನಾಳೆನೇ ಬಹುಶಃ ಕೋಲಾರ ವಾಕಿಂಗ್ ಇಂಟರ್ವ್ಯೂ ಇದೆ ಅನೇಕ ಜನ ಯಾರ್ಯಾರು ಬರ್ತಾರೆ ನೋಡಿಕೊಂಡು ಆದಷ್ಟು ಮಟ್ಟಿಗೆ ಅದ್ರ ಮುಖಾಂತರನು ಕೂಡ ಭರ್ತಿ ಮಾಡಕ್ ಹೋಗ್ತೀವಿ ಮತ್ತು ಇನ್ನು ಅಗತ್ಯ ಇರುವಂತ ನರ್ಸ್ ಗಳು ಬೇಕಾಗಿದೆ ಫಾರ್ಮಸಿಸ್ಟ್ ಬೇಕಾಗಿದೆ ಅದನ್ನು ಕೂಡ ಈಗ ಸುಮಾರು ಎಂಟುನೂರು ಜನ ಮುಂದಿನ ತಿಂಗಳು ಇನ್ನು ಅಡಿಷನ್ ಆಗಿ ರಿಕ್ರೂಟ್ ಮಾಡ್ತಾ ಇದೀವಿ ಅದೇನ್ ಸಾಕಾಗುದಿಲ್ಲ ಇನ್ನೂ ತಗೊಳ್ಬೇಕಾಗ್ತದೆ ಅದನ್ನು ಮಾಡ್ತೀನಿ ಅದರಿಂದ ಇನ್ನು ಹೇಳ್ಬೇಕಾದ್ರೆ ತುಂಬಾ ಇದೆ ನನಗೆ ಹೋಗ್ಬೇಕಾಗಿದೆ ಆಮೇಲೆ ಮಾನೂರ್ಗೋ ಹೋಗಿದೆ ಆಮೇಲೆ ಹೋಗ್ಬೇಕು ಮಂಡ್ಯ ಮದ್ದೂರ್ಗೆ ಹೋಗ್ಬೇಕು ನಾನು ಅದರಿಂದ ನಿಮ್ಮ ಮತ್ತೊಮ್ಮೆ ಇಲ್ಲಿ ಬಂದು ಇಲ್ಲಿ ಇದೊಂದು ದೊಡ್ಡ ಕಾರ್ಯಕ್ರಮ ಮಾಡಿ ಇಲ್ಲಿ ಹೊಸ ಒಂದು ಮಕ್ಕಳ ತಾಯಿಯ ಮಕ್ಕಳ ಆಸ್ಪತ್ರೆಯನ್ನ ಒಂದು ಕಟ್ಟಡದ ಉದ್ಘಾಟನೆಯನ್ನ ಮಾಡೋದಕ್ಕೆ ಮತ್ತೊಮ್ಮೆ ಬರ್ತೀನಿ ಮತ್ತು ನಮ್ಮ ಇಲಾಖೆಯಿಂದ ಇನ್ನೇನೇನು ಸೌಕರ್ಯಗಳನ್ನ ಕೊಡ್ಸ್ತಕ್ಕಂಥದ್ದಿಕ್ಕೆ ನಮ್ಮ ಮುಳುಬಾಗಿಲಿನ ಏನು ಆರೋಗ್ಯದ ಒಂದು ವಿಚಾರದಲ್ಲಿ ನಾವು ಯಾವುದೇ ಪಕ್ಷಪಾತ ಮಾಡಕ್ ಹೋಗಿಲ್ಲ ಯಾಕಂತ ಹೇಳಿದ್ರೆ ಈ ಇಂಥ ಕ್ಷೇತ್ರಗಳಲ್ಲಿ ಯಾವ ರಾಜಕೀಯರು ಇರಬಾರ್ದು ಆರೋಗ್ಯ ಶಿಕ್ಷಣ ಇಂಥ ಕ್ಷೇತ್ರದಲ್ಲಿ ಯಾವ ರಾಜಕೀಯ ಇರಬಾರ್ದು ಯಾಕಂದ್ರೆ ಇದು ನಮ್ಮ ಜನರಿಗೆ ಅಗತ್ಯ ಇರುವಂತ ಮತ್ತು ಸೇವೆಯನ್ನು ಕಡ್ಡಾಯವಾಗಿ ನೀಡಬೇಕಾಗಿರುವಂತ ವ್ಯವಸ್ಥೆಗಳು ಅದರಿಂದ ಪ್ರತಿಯೊಂದು ಜೀವ ಕೂಡ ನಮಗೆ ಮುಖ್ಯ ಒಂದು ಜೀವವನ್ನು ಬದುಕಿಸಿದ್ರೆ ಆ ಇಡೀ ಕುಟುಂಬಕ್ಕೆ ದೊಡ್ಡ ಶಕ್ತಿ ಕೊಟ್ಟಂಗೆ ಪ್ರತಿಯೊಂದು ಜೀವ ಕೂಡ ನಮಗೆ ಮುಖ್ಯ ನನ್ನ ನೋವಾಯ್ತು ನನ್ನ ಕೋಲಾರದಲ್ಲಿ ಒಬ್ರು ಹೆಣ್ಮ ಒಂದು ಗರ್ಭಿಣಿ ತೀರೋದ್ರು ಅಂತ ಯಾಕೆ ತೀರೋದ್ರು ಏನಾಯ್ತು ಅಂತ ಕೂಡ ವಿಚಾರಣೆ ಮಾಡೇ ಮಾಡ್ತೀವಿ ಅದ್ರ ಏನಾದ್ರೂ ಲೋಪಗಳಾಗಿದ್ಯಾ ಅಥವಾ ಏನಾದ್ರು ನಮ್ಮ ನಮ್ಮಿಂದನೇ ತಪ್ಪಾಗಿದೆಯಾ ಏನು ಅಂತ ಆದ್ರೆ ಇದು ಇದಾಗಬಾರ್ದು ತಾಯಿಯ ಒಂದು ಮಗು ಮಗು ಹುಟ್ಟುವಂತ ಸಂದರ್ಭದಲ್ಲಿ ತಾಯಿ ತೀರು ತಾಯಿ ತೀರ್ಕೊಳ್ತಕ್ಕಂಥದ್ದು ಅತ್ಯಂತ ಒಂದು ನೋವಿನ ಸಂಗತಿ ಅದು ಎಷ್ಟು ಕಡಿಮೆ ಮಾಡ್ತೀವಿ ಅಷ್ಟು ನಮ್ಮ ರಾಜ್ಯ ಅಭಿವೃದ್ಧಿ ಆಗಿದೆ ಅಂತ ಹೇಳ್ಬೋದು ಅದೇ ನಮಗೆ ಮಾನದಂಡ ಎಷ್ಟು ಫ್ಲೈಓವರ್ ಕಟ್ಟಿದೀವಿ ಎಷ್ಟು ಬ್ರಿಡ್ಜ್ ಮಾಡಿದೀವಿ ಅದನ್ನ ಮಾನದಂಡ ಅಲ್ಲ ಎಷ್ಟು ತಾಯಿಗಳ ಜೀವವನ್ನ ಉಳಿಸಿದ್ದೇವೆ ಎಷ್ಟು ಮಕ್ಕಳ ಹುಟ್ಟು ಮಗು ಏನ್ ಹುಟ್ಟಿದಾಗ ಎಷ್ಟು ಅದರ ಮರಣ ಸೂಚ್ಯಂಕವನ್ನ ಕಮ್ಮಿ ಮಾಡಿದ್ದೇವೆ ಅದು ನಮ್ಮ ಅಭಿವೃದ್ಧಿಯ ಒಂದು ಗುರಿ ಆಗ್ಬೇಕು ಅದನ್ನ ಮಾಡೋದಕ್ಕೆ ಇವತ್ತು ನಾವು ಪಣ ತೊಟ್ಟು ಇವತ್ತು ಕೆಲಸ ಮಾಡಬೇಕಾಗಿದೆ ಅದಕ್ಕೆ ಅದರಲ್ಲಿ ನಮ್ಮ ಅಂಗನವಾಡಿ ಆಶಾ ಕಾರ್ಯಕರ್ತರ ಒಂದು ಜವಾಬ್ದಾರಿ ಕೂಡ ಬಹಳ ನಮ್ಮ ಡಾಕ್ಟರ್ ಗಳು ನರ್ಸ್ ಗಳು ಅವರ ಜವಾಬ್ದಾರಿ ಬಹಳ ಸೂಕ್ಷ್ಮವಾಗಿ ಇದನ್ನ ನಾವು ನೋಡಬೇಕು ಅಂತ ಸಂದರ್ಭದಲ್ಲಿ ಹೇಳಿ ನಾವು ಆ ನಿಟ್ಟಿನಲ್ಲಿ ಇನ್ನು ಮುಂದಿನ ದಿವಸಗಳಲ್ಲಿ ಅನೇಕ ಕೆಲಸ ಕಾರ್ಯಗಳು ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳಿ ನಮ್ಮ ಎಂ ಎಲ್ ಎರು ಅವರು ಬಹಳ ಇದಕ್ಕೆ ಆರೋಗ್ಯ ವಿಚಾರದಲ್ಲಿ ನನಗೆ ಅಸೆಂಬ್ಲಿಯಲ್ಲೂ ಕೂಡ ಪದೇ ಪದೇ ಮಾತಾಡ್ತಾನೆ ಇರ್ತಾರೆ ಮತ್ತು ಅನೇಕ ಪ್ರಶ್ನೆಗಳು ಕೂಡ ಹಾಕಿದ್ದಾರೆ ಇದರ ಬಗ್ಗೆ ಚರ್ಚೆ ಮಾಡೋದಕ್ಕೆಲ್ಲ ಹಾಕಿದ್ದಾರೆ ಅದರಿಂದ ಅವರ ಕಳೆ ಕಳೆಯು ಕೂಡ ನಾನು ಸಲ್ಲಿಸ್ತೇನೆ ಮತ್ತು ನಾವು ಈ ಮುಳುಬಾಗಿಲಿನ ಆರೋಗ್ಯದ ವಿಚಾರದಲ್ಲಿ ಖಂಡಿತವಾಗಿಯೂ ನಮ್ಮ ಗಮನ ಇರುತ್ತದೆ ಆದ್ಯತೆ ಇರುತ್ತೆ ಅಂತ ಹೇಳಿ ನಾನು ಮಾತಾಡ್ ಮುಗಿಸ್ತೇನೆ ಜೈ ಜೈ ಕರ್ನಾಟಕ